ನನ್ ಬ್ಯಾಚುಲರ್ ಪಾರ್ಟಿ ದಿನ ನಾನ್ ತುಂಬಾ ಖುಷಿಯಾಗಿದ್ದೆ. ಓ, ನಾನ್ ಸಂತೋಷದಲ್ಲಿ ತೇಲಾಡ್ತಿದ್ದೀನಿ.
ಇದನ್ನ ಸೆಲೆಬ್ರೇಟ್ ಮಾಡ್ಲೇಬೇಕು. ವೇಟು!
ಆದ್ರೆ ಮದ್ವೆ ಹಿಂದಿನ ದಿನ ನನ್ ಜೀವನದಲ್ಲಿ ಒಂದ್ ದುರ್ಘಟನೆ ನಡೀತು. ಅದನ್ನ ಹೇಳೋದಕ್ಕೂ ನನ್ಗೆ ನಾಚಿಕೆ ಆಗತ್ತೆ. ಯಾರೋ ನನ್ ಡ್ರಿಂಕ್ಗೆ ಏನೋ ಹಾಕಿದ್ರು, ನನ್ಗೆ ಜ್ಞಾನ ತಪ್ತು. ಯಾರೋ ನನ್ನನ್ನ ಒಂದ್ ಹೋಟೆಲ್ ರೂಮ್ಗೆ ಕರೆದೊಯ್ದ್ರು. ನನ್ ಮಯೂರ್ ಜೊತೆ ಓಹ್. ಮಯೂರ್, ನಿ- ನೀನ್ ಯಾವಾಗ ಆಚೆಗೆ ಹೋದೆ?
ಇಂಚರ, ಏನಿದ್ ನಿನ್ ವೇಷ ಈ ರೀತಿ ಇದೆಯಾ? ನಿನ್ ಬ್ಯಾಚುಲರ್ ಪಾರ್ಟಿ ಆಯ್ತಾ?
ಮ- ಮಯೂರ್, ನನ್ ನನ್ ಮಾತು ಕೇಳು. ಆ, ಮಯೂರ್
ನನ್ನ ಹತ್ರ ಬರ್ಬೇಡ. ನಿನ್ನ ಬಾಯಿಂದ ನನ್ನ ಹೆಸರು ಹೇಳ್ಬೇಡ. ಈ ಬೆಡ್, ಈ ಬಟ್ಟೆಗಳು, ಮತ್ತೆ ಈ ಟೈ, ಮತ್ತೆ ಡ್ರಿಂಕ್ಸ್ ಬೇರೆ. ನನ್ಗಿಲ್ಲಿ ಏನಾಗಿದೆ ಅಂತ ಗೊತ್ತಾಗ್ತಾ ಇದೆ. ಇನ್ ಎರಡು ದಿನದಲ್ಲಿ ನಮ್ಮ ಮದ್ವೆ. ಆದ್ರೆ ನೀನು ರಾತ್ರಿ ಯಾರ್ದೋ ಜೊತೆ?
ಇಲ್ಲ.
ನಿನ್ನ ನಾನೀಗ ಹೇಗ್ ಮದ್ವೆ ಆಗ್ಲಿ?
ಮ- ಮಯೂರ್ ಮಯೂರ್ ಕೇಳು, ದಯವಿಟ್ಟು ಕೇಳು. ಮಯೂರ್ ಮದ್ವೆ ಮುರಿದು ಹೋದ.
ಮದ್ವೆಗ್ ಬಂದ ಗಿಫ್ಟ್ ಮಾತ್ರ ಉಳೀತು, ಆದ್ರೆ ಮದ್ವೆ ಆಗ್ಲಿಲ್ಲ.
ನನ್ ಡ್ರಿಂಕ್ಗೆ ಏನೇನೋ ಹಾಕಿದ್ದು ದೀಪಿಕಾ. ಅವಳು ನನಗೆ ತುಂಬಾ ದೊಡ್ಡ ದ್ರೋಹ ಮಾಡಿದ್ಲು. ದೀಪಿಕಾ, ಇಷ್ಟು ಅನ್ಯಾಯ ಮಾಡಿದ್ಯಾ ನನಗೆ ನೀನು, ಯಾಕೆ?
ನಾನು ಮಯೂರ್ಗೆ ನಾದ್ನೆ ಆಗ್ಬೇಕು ಅಂತ ಬಯಸ್ಲಿಲ್ಲ, ಅವನ್ ಹೆಂಡ್ತಿ ಆಗ್ಬೇಕು ನಾನು. ಕೇಳು ಇಂಚರ, ನಿನ್ನ ಖುಷಿಯಾಗಿರಕ್ ಬಿಡಲ್ಲ.
ನೀನ್ ನನ್ ಮಗಳ? ನಿನ್ನ ನನ್ನ ಮಗಳು ಅಂತ ಕರೆಯೋದಕ್ಕೂ ನಾಚಿಕೆ ಆಗುತ್ತೆ.
ಅಪ್ಪ, ಇದೆಲ್ಲ ದೀಪಿಕಾ ಮಾಡಿದ್ದು. ಅವಳಿಗೆ ನನ್ ಮೇಲೆ ಅಸೂಯೆ. ನಾನೇನೂ ಮಾಡಿಲ್ಲ ಅಪ್ಪ.
ಸುಮ್ನೆ ಇರು. ಇವತ್ತಿಂದ ನಿನಗೂ ನಮ್ ಕುಟುಂಬಕ್ಕೂ ಯಾವುದೇ ಸಂಬಂಧ ಇಲ್ಲ.
ದೀಪಿಕಾ ತನ್ನ ಕೆಲ್ಸ ಮುಗಿಸಿದ್ಲು. ನನ್ನಪ್ಪ ನನ್ನ ಮಾತು ಕೇಳಲಿಲ್ಲ. ನನ್ ಚಿಕ್ಕಮ್ಮ ನನ್ನನ್ನ ಮನೆಯಿಂದ ಹೊರಗೆ ಹಾಕಿದ್ರು. ಈ ಮನೆ, ಊರಲ್ಲಿ ನನಗೇನು ಉಳ್ದಿರ್ಲಿಲ್ಲ. ಹೀಗಾಗಿ ನನ್ನ ಅತ್ತೆ ಮನೆಗೆ ಹೋದೆ.
ಒಂಬತ್ತು ತಿಂಗಳ ನಂತರ ನನಗ್ ಮಗು ಆಯ್ತು. ಆದ್ರೆ ನನ್ನ ಮಗು ಹುಟ್ಟಿದ ತಕ್ಷಣ ಯಾರೋ ಅವನನ್ನ ಸಾಯಿಸೋದಕ್ ನೋಡಿದ್ರು.
ಅಯ್ಯೋ, ಯಾರ್ ನೀನು? ಏನ್ ಮಾಡ್ತಿದ್ಯಾ?
ನನ್ನತ್ತೆ ನನ್ನನ್ನ ಕಾಪಾಡಿದ್ರು. ಅವನ್ ಯಾರಂತ ಹುಡುಕದ್ರ?
ನನಗವ್ನ್ ಯಾರು ಅನ್ನೋದ್ ಗೊತ್ತಿಲ್ಲ, ಆದ್ರೆ ಅವನು ನಿನ್ ಮಗನ್ ತಂದೆ ನಾನು ಅಂತ ಜಪಿಸ್ತಿದ್ದ.
ಅಂದ್ರೆ ಆ ದಿನ ಹೋಟೆಲ್ನಲ್ಲಿ ನನ್ನ ಜೊತೆಲಿದ್ದವನ ಅವನೇ. ಆದ್ರೆ ಅವನ್ ಯಾರು? ಕಾಲ ಕಳಿತ ನನ್ನ ಮಗ ಆರ್ಯ ನನ್ ಪ್ರಪಂಚ ಅದ. ನನ್ನ ಹೊಸ ಜೀವನಕ್ಕೆ ಅವನೇ ಕಾರಣ. ನಾನು ಹಳೆದನ್ನ ಮರ್ತ್ಬಿಟ್ಟಿದ್ದೆ, ಆದ್ರೆ ಆ ನೆರಳು ಆರ್ಯ ಮೇಲೆ ಬೀಳದಂತ ನೋಡ್ಕೊಂಡೆ. ನಾನು ಒಂದು ಎಂಟರ್ಟೈನ್ಮೆಂಟ್ ಕಂಪ್ನಿಲಿ ಕೆಲಸ ತಗೊಂಡೆ. ಆದ್ರೆ ಒಂದಿನ
ಅಮ್ಮ ಅಮ್ಮ ಅಮ್ಮ, ಬೇಗ ಬಾ.
ಆರ್ಯ ಆರ್ಯ,
ನಾನು ಅಪ್ಪನ್ ನೋಡ್ದೆ. ನೋಡು, ನಮ್ಮಿಬ್ಬರ ಕೈಯಲ್ಲೂ ಒಂದೇ ಮಾರ್ಕ್ ಇದೆ.
ಆರ್ಯ, ನೀನು ಆ ವ್ಯಕ್ತಿಯ ಮುಖ ನೋಡಿದಾಗ ನಾನು ಬೆಚ್ಚಬಿದ್ದೆ. ಅವನ್ ಕಣ್ಣನ್ ನೋಡಿದಾಗ ನಮ್ಮಿಬ್ಬರ ನಡುವೆ ಹಳೆ ಬಾಂಧವ್ಯ ಇದೆ ಅನ್ಸ್ತು.
ಅಮ್ಮ, ಇವ್ರೇ ನನ್ನ ಅಪ್ಪ ಅಲ್ವಾ? ಬನ್ನಿ ಅಪ್ಪ, ನನ್ ಮನೆಗ್ ಕರ್ಕೊಂಡು ಹೋಗ್ತೀನಿ.
ಆರ್ಯ ಏನ್ ಹೇಳ್ತಿದ್ಯಾ ಅವ್ರು ನಿನ್ನಪ್ಪ ಅಲ್ಲ ನಮ್ ಮ್ಯಾನೇಜರ್ ಬಂದ್ರೆ ಅವ್ರು ನನಗ್ ಬೈತಾರಷ್ಟೇ ಆರ್ಯ
ಇಂಚರ ಭಾರ್ಯನ ಹೊರ ಕರ್ಕೊಂಡೋಗು ಕಂಪನಿ ಸಿಒ ಸಂಗಮ್ ಚಕ್ರವರ್ತಿ ಬಂದಿದ್ದಾರೆ.
ಆರ್ಯ ಪ್ಲೀಸ್ ಅವ್ರು ನಿನ್ ಪಪ್ಪ ಅಲ್ಲ ಹಲೋ
ಇಂಚರ ಈಗಲೇ ನನ್ನ ಕ್ಯಾಬಿನಿಗೆ ಬಾ.
ಸರಿ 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 ಅಯ್ಯೋ ದೇವ್ರೆ ಆರ್ಯ ನನ್ ಕ್ಯಾಬಿನಲ್ಲಿ ಕೂತ್ಕೋ ನಾನು ಬರ್ತೀನಿ pocket F M audio series ಆದಂಥ ಪ್ರೇಮಲೋಕ ಕಥೆನ ಈಗಲೇ ಕೇಳಿ.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.